ಈಗ ನೋಡ್ರಿ, ಈಗ ಶಂಕ್ ಬಿ ಮಾರ್ಲಕತ್ತಾರ ನೋಡ್ರಿ ಕಿ ಪ್ರಾಜೆಕ್ಟ್ದಾಗ. ಛೇ ಛೇ ಛೇ. ಯಾವ್ಯಾವ ಶೀಟ್ ಹೇಳಿದ್ ನೀನು?
Orange, yellow, pink, purple.
ನೋಡ್ರಿ ಮಿಕ್ಕಿ ಏನ್ ಮಾಡ್ಲತ್ತನ, ಇದು ಹಾಕ್ಲತ್ತನ. ಮಮ್ಮಿ, ಅದಕ್ಕೆ ಏನಂತ ಕನ್ನಡದಾಗ ನೆನಪಾರಿ? ಚಾನ.
ಚೈನಾ ಕಾಲ್ಗೆಜ್ಜಿ.
ಕಾಲ್ಗೆಜ್ಜಿ.
ಸಾಕು.
ಕತ್ಕೊಡು.
ಇಲ್ಲಿ ನೋಡ್ರಿ ಈಗ ಮಸ್ತ್ ಅನ್ನದ ನೋಡ್ರಿ.
White.
ಹಸನ ಬಿಟ್ಟವ, ಫುಲ್ ಖರ್ರ ಖರ್ರಾಗ ಆಗ್ಬಿಟ್ಟಿವ್ರಿ ಫ್ರೆಂಡ್ಸ್ ಭಾಳ ಅಂದ್ರೆ. ಎಲ್ಲ ಲೈಟಿಂಗ್ ಪ್ರಾಬ್ಲಮ್ ಆಗ್ಯದ, ಏನಾಗ್ಯದ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮಿ. ನಾನು ನೋಡ್ರಿ ಈಗ ಸಕ್ಷಮ್ ಭಾರತಿ ಹೋಲತ್ತೀನಿ. ಅದೇ ರೇಣು ಮ್ಯಾಮ್ ಫೋನೇ ಮಾಡಿಲ್ಲ. ಫಸ್ಟ್ ಅವ್ರಿಗೆ ಫೋನ್ ಮಾಡ್ತೀನಿ ರೀ, ಆಮೇಲೆ ಬರ್ತೀನಿ. ಎಷ್ಟು ಕ್ಯೂಟಾಗಿ ಜೋಕಾಲಿ ಅದ ನೋಡ್ರಿ ಅಲ್ಲಾಗ, ಎಷ್ಟೊಂದು ಆಡ್ಲಕತ್ತಾರ ನೋಡ್ರಿ ಅವ್ರು. ಹಂಗಂದಿ. ಇಲ್ಲಿ ನೋಡ್ರಿ, ನಾವು ಚಿಕನ್ ತಗೊಲತ್ತೀವಿ, ಮತ್ತಂದ್ರೆ ಒಂದು ಇದು ತಗೊಲತ್ತೀವಿ. ಅದು ಮಟನ್ ಅದ ಅಂತ. ಇಬ್ರು ಸಾಬ್ರ ಕೆಲಸ ನಡೆದದ, ಕ್ವಶನ್ ಆನ್ಸರ್ ಮಾಡಿಸ್ಲತ್ತಾರ ಇಬ್ರು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮಂತ. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬ್ರ ಹೆಂಗೆ ಮಕ್ಕೊಂಡ್ರ. ಅವ ಚಿಕ್ಕಣ್ಣ ನನ್ನ ಬಲ್ ಮುಕ್ಕೋತಾನ, ಮಿಕ್ಕಣ್ಣ ಅವ್ರ ಪಪ್ಪ ಬಲ್ ಮುಕ್ಕೋತಾನ. ಮಸ್ತ್ ಅನ್ನತ್ತ ನಿದ್ದೆ ಹೊಡ್ಲಿತ್ತಾರ. ಇವ್ರನ್ನೂ ಆಫೀಸ್ಗೆ ಹೊರತ್ತಾರ ನೋಡ್ರಿ. ತೋ ಜಲ್ದಿ ಹೋಗು, ಜಲ್ದಿ ಬಾ, ಓಕೆನಾ? ಹಾಂ, ಅವ್ರು ದಿನ ಹೇಳ್ತಾರೆ ಸಾಮಾನು ತೊಗೊಂಡು ಬರಕ್ಕೆ ಹೋಗಮ್ ಹೋಗಮ್ ಅಂತ ಕೇಸಿನ. ಹಾಂ, ಜಲ್ದಿ ಹೋಗಿ ಜಲ್ದಿ ಬಾ ನೋಡಿ. ನೀರು ನೋಡ್ರಿ ಗರಂ ಆಗಿ ಕುದಿಲಿಕತ್ತದ್ರಿ ಫ್ರೆಂಡ್ಸ. ಬ್ಯಾಂಕ್ ಅಂಟಿ ಫೋನ್ ಮಾಡಿರ್ ಮಾತಾಡತನ ಕಿಲ್ ನೋಡ್ರಿ. ಈಗ ಸಂತೋಷ್ ಹೋಗೋದು ನೋಡ್ರಿ, ಸುಮ್ ಫೋನ್ ಮಾಡ್ಯಾರತ್ತವ್ರು. ನಂಗೆ ಇಷ್ಟು ನಗು ಬಂತು. ನಾ ಸಂತೋಷ್ ಹೋಗೋದು ನೋಡಿ ಫೋನ್ ಮಾಡಿ ನೋಡ, ಯಾಕಂದ್ರೆ ನೀ ಆಮೇಲೆ ಸಂತೋಷ್ ಹೋದ್ವಾಗ ಮಕ್ಕೊಂಡ್ಬಿಡ್ತಲ್ಲ, ಯಾಕಂದ್ರೆ ಅಲ್ಲಿದ್ದಾಗ ಅವ್ರಿಗೆ ಗೊತ್ತಿತ್ತಲ್ಲ ಈಗ ಹಿಂಗೆ ಮಾಡ್ತಾ ಅಂತ ಕೇಸಿನ. ತುರಂತ ಕಾಲ್ ಮಾಡ್ಯಾಳ ಆಕಿ. ಸಂತೋಷ ನೋಡಿ ತುರಂತ ಕಾಲ್ ಮಾಡ್ಯಾಳಂತ. ನಂಗೆ ಇಷ್ಟು ನಗು ಬಂತು ಸಿಕ್ಕಾಪಟ್ಟೆ. ಅಥವಾ ನಾಳೆಗೆ ಆರತಿ ಭಾವಿ ಮನೆ ಫಂಕ್ಷನ್ ಅದ ರೀ. ಏನು ಫಂಕ್ಷನ್ ಅದ ಅಂತ ಕೇಸಂದ್ರೆ ಸರ್ಪ್ರೈಸ್ ಅದ ರೀ. ಎಲ್ಲರೂ ವಿಡಿಯೋ ನೋಡ್ಕೋತೀರಿ, ಗೊತ್ತಾಗ್ತದ. ಸೊ ಅದೇ ಡಿಸ್ಕಷನ್ ಮಾಡತ್ತೀವಿ, ಹಂಗೆ ಮಾಡಮೇನು ಹಿಂಗೆ ಮಾಡಮೇನು ಅದು ಬೇಕೇನು ಅಂತ ಕೇಸಿನ. ಸೊ ಈ ಸಲ ನಮ್ಮದು ಕೈ ಸ್ವಲ್ಪ ಟೈಟ್ ಅದ ರೀ ಫ್ರೆಂಡ್ಸ್. ಪ್ರತಿ ಸಲ ಎಲ್ಲನೂ ಮಾಡಿ ಅವನಿಗೆ, ಬಟ್ ಈ ಸಲ ಸ್ವಲ್ಪ ಏನ್ರಿ ನೋಡ್ಬೇಕಂತಲ್ಲತ್ತೀವಿ. ನೋಡಮ್ರಿ ಏನೇನು ಆಗ್ತದೆ, ಏನು ತೊಗೊಂಡು ಹೋಗ್ಬೇಕು, ಏನು ಮಾಡಬೇಕು ಗೊತ್ತಿಲ್ಲ ಅವರಿಗೆ. ನೋಡಮ್ರಿ.
ಮಮ್ಮಿಗೆ ಚಾ ಮಾಡ್ಲತ್ತಾಳ. ಇಲ್ಲಿ ಇಲ್ಲೇ ಮಾಡ್ದಿ ಮಮ್ಮಿ?
ಈ ಕಡೆ ಇಲ್ಲಿ ಅನ್ನ ಇಡ್ಲಕತ್ತೀನಿ ನಾನು. ಒಂದಿಷ್ಟೀಗ ಅನ್ನ ಮಾಡ್ಲತ್ತೀನಿ. ಮತ್ತಂದ್ರೆ ಇನ್ನ ಹೆಂಗ ಸಾರ್ ಅದಲ್ಲ, ತೋ ಒಂದಿಷ್ಟು ಏನ್ ಮಾಡ್ತೀನಿ ಅಂದ್ರೆ ಇನ್ನ ಒಂದಿಷ್ಟು ತತ್ತಿ ಉಳ್ಕೊಂಡ್ಬಿಟ್ಟವ್ರಿ ಒಂದ್ ಎರಡ್ ಮೂರು. ತೋ ಅದ್ರಾಗ ಏನ್ ಮಾಡ್ತೀನಿ ಅಂದ್ರೆ ಒಂದಿಷ್ಟು ಈಗ ಬುರ್ಜಿನೂ ಮಾಡ್ಕೊಂಡ್ಬಿಡ್ತೀನಿ.
ಬುರ್ಜಿ ಬೇಡ, ಎಗ್ ರೈಸ್.
ಎಗ್ ರೈಸ್ ಬೇಡಪ್ಪ, ನಿನ್ನೇನು ಆಮ್ಲೆಟ್ ತಿಂದಿರಿ, ಮೊನ್ನೆ ಎಗ್ ರೈಸ್ ತಿಂದಿರಲ್ಲ, ಇದು ಅದು ಬುರ್ಜಿ ಮಾಡ್ಬಿಡ್ತೀನಿ ಸ್ವಲ್ಪ ಅದಲ್ಲ ಹೆಂಗ ಅದಕ್ಕೆ.
ಆಯ್ತು.
ಓಕೆನಾ?
ಹ್ಮ್.
ಪೂಜಾ ಪಾರ್ಲರ್ಗೆ ಹೋಗೋದ, ಥ್ರೆಡಿಂಗ್ ಅದು ಮಾಡಿಸ್ಕೊಂಡ್ ಬರ್ಲಾಕ. ಇನ್ನ ನೋಡ್ರಿ, ಇನ್ನ ಭಾಂಡೆ
ಸ್ವಲ್ಪ.
ಅಲ್ಲ? ಚಾ ಕುಡ್ದು ಏನ್ ಮಾಡ್ತೀನಿ ರೀ, ಭಾಂಡೆ ಅದು ತೊಳೆದಿ ಮಾಡಿ ಕೈಕಾಲು ಮುಖ ತಕೊಂಡು ಥ್ರೆಡಿಂಗ್ ಅದು ಮಾಡಿಸ್ಕೊಂಡು ಬಂದು, ಬಟ್ಟೆ ನೆನೆ ಇಟ್ಟಿನಲ್ರಿ ಗರಂ ನೀರಾಗ, ಅವಿಸು ಒಗದಿ ಮಾಡಿ ಆಮ್ಯಾಗ ಶಿಸ್ತಂತ ಸ್ನಾನ ಮಾಡ್ಕೊತೀನಿ ರೀ ಫ್ರೆಂಡ್ಸ್. ನೋಡ್ರಿ, ಈಗ ಚಾನು ರೆಡಿ ಆಗ್ಯದ. ಈಗ ಬರ್ರಿ ಚಾ ಕುಡಮಿ. ಇಬ್ರು ಸಾಬರ್ ನೋಡ್ರಿ ಇಲ್ಲಿ ಕೂತಾರ ಹ್ಯಾಂಗ್ ನೋಡ್ರಿ, ಇವ್ರಿಬ್ರು ಮಹಾರಾಜ ನೋಡ್ರಿ.
मम्मा, मैंने खेल रहा था ना, सो गए, मैं खेलने गया। ಹಿಂಗ್ ಶಾಟ್ ಹೊಡ್ತೀನಿ, ಶಾಟ್ ಹೋಗಿಲ್ಲ, ಬಾಲೇ ಹೊಡಿತು.
ಹ್ಞೂ, ಏ ವೆರಿ ಗುಡ್, ವೆರಿ ಗುಡ್. ಭಾಳ ಚಲೋ ಕೆಲಸ ಮಾಡಿ.
सिक्स मारने वाला था मैं।
ಹೌದು, ಭಾಳ ಚಲೋ ಕೆಲಸ ಮಾಡಿ. ಬಾ ಚಾ ಕುಡಿಯಂ ಬರ್ರಿ, ಬಾ ಚಾ ಕುಡಿಯಮಿ. ಮುಖ ನೋಡ್ರಿ ಫ್ರೆಂಡ್ಸ್, ಮುಖ ಹ್ಯಾಂಗ.
और मम्मी, फिर हम लोग एक बार बॉल लेके आए ना, हमने पता है
ಮಾಡಿಸ್ಕೊಂಡ್ ಒಂದೇ ರೀ, ಒಂದ್ ಥ್ರೆಡಿಂಗ್, ಒಂದ್ ವ್ಯಾಕ್ಸಿಂಗ್.
ನಾವು IPL ಆಡ್ಲತ್ತಿದ್ವಿ, हम IPL खेल रहे थे। हमने पता हमारे अपोजिट टीम वाले को पता है कितने रन करने, 100 रन, 100 ರನ್ ಮಾಡಕ್ ಹೇಳಿ ಅವರು.
अनलिमिटेड बोल देते ना।
ನೋಡಿ, ಈಗ ಚಾ ತಣ್ಣಗ ಆಲಕತ್ತದ, ಇವ್ರಿಬ್ರು ಪಂಚಾಯತಿನೇ ಮುಗಿಲಾಗ್ಯದ ನೋಡ್ರಿ.
ओवर अनलिमिटेड बॉल्स थी, लेकिन हमने उनको आउट
ನೋಡ್ರಿ, ಇಬ್ರು ಸಾಬರ್ ಮಸ್ತನತ್ತ ಚಾ ಕುಡ್ದ್ಬಾಕ ಫ್ರೆಶ್ ಹಾಕ್ಯಾಸೇನ್ರಿ. ಈಗ ಓದ್ಕೋತ ಕುಂತಾರ. ಇವ್ರು ಓದತನ ನಾ ಏನು ಮಾಡ್ತೀನಿ, ಒಂದಿಷ್ಟು ಈಗ ಥ್ರೆಡಿಂಗ್ ಮಾಡಿಸ್ಕೊಂಡ್ ಬರ್ತೀನಿ ರೀ ಹೋಗಿ. ಬಂದ್ ಕೇಸೇನ್ರ ಊಟ ಮಾಡ್ತೀವಿ ನೋಡ್ರಿ ಮೂರು ಜನ. ಅನ್ಕತನಾರು ಓದ್ತೀನಿ ಅಂದ್ರೆ ಹೋಗ ಮಮ್ಮಿ ಅಂದ್ರೆ ಹೋಗಿ ಬರ್ತೀನಿ ಒಂದ್ ಜರ.
ಫ್ರೆಂಡ್ಸ್, ಈಗ ಮಮ್ಮಿ ಉಳ್ಳಾಗಡ್ಡಿ, ಟಮಾಟೆ ಎಲ್ಲ ಕಟ್ ಮಾಡ್ಲತ್ತಾಳ.
ಸ್ವಲ್ಪ ಸ್ವಲ್ಪ ಬುರ್ಜಿ ಮಾಡ್ಕೊಂಡ್ಬಿಡ್ತೀನಿ ರೀ. ಮತ್ತಂದ್ರೆ ಇಲ್ಲಿ ರೈಸು ಮಾಡ್ಕೊಂಡ್ಬಿಟ್ಟಿನಿ. ಇಲ್ಲಿ ಸಾರು ಗರಂ ಮಾಡ್ಕೊಳಕತ್ತೀನಿ. ಬಿಸಿ ರೈಸ್ ಮಾಡೀನಿ. ಮತ್ತಂದ್ರೆ ಹೆಂಗೆ ಇನ್ನು ಜೋಳದ ರೊಟ್ಟಿ ಅವಲ್ಲ, ಅದ್ರ ಜೊತೆ ಬುರ್ಜಿ ಆಗ್ಬಿಡ್ತದ, ಮತ್ತಂದ್ರೆ ಅನ್ನ ಸಾರು ಆಗ್ಬಿಡ್ತದ. ಈಗೇನು ಚಪಾತಿ ಗಿಪಾತಿ ಏನು ಮಾಡಕತ್ತಿಲ್ಲ ರೀ ನಾನು, ಎಲ್ಲ ಆಮ್ಯಾಗ ಮಾಡ್ತೀನಿ. ರೇಣು ಮ್ಯಾಮ್ ಫೋನ್ ಹಚ್ಚಿದವ್ರು ಏನೋ ಎಲ್ಲೋ ಹೊರಗೆ ಹೋಗ್ಯಾರಂತ ಏನೋ ಕೆಲ್ಸಕ್ಕೆ. ತೋ ಈಗ ನಾ ಆಮ್ಯಾಗ ಹೋಗ್ತೀನಿ ರೀ. ಈಗ ಪಾತ್ಕೆ ಸುಮ್ಮ ಅಡುಗೆ ಮಾಡ್ಕೆ ಸುಮ್ಮ ಊಟದು ಮಾಡ್ಕೊಂಡು ಆಮ್ಯಾಕೆ ಫೋನ್ ಮಾಡಿದಾಗ ಅವಾಗ ಹೋಗ್ತೀನಿ. ಮನೆಗಿನ ಕೆಲಸ ಮಾಡ್ಕೊತೀನಿ ಜಲ್ದಿ ಜಲ್ದಿ ಹೋಗಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ತತ್ತಿ ಹಾಕ್ಲತ್ತಾಳ.
ತತ್ತಿ ಬುರ್ಜಿ.
ಇವ್ರಿಗೆ ಇದೇ ಮಾಡ್ಕೊಟ್ಟೇವಲ್ರಿ ದಿನ, ಖುಷಿ ಖುಷಿಲೇ ತಿಂತಾರೆ ನೋಡ್ರಿ ಫ್ರೆಂಡ್ಸ್.
ನಾವು भी ಮಮ್ಮಿ ನಿನ್ ಸಲುವಾಗಿ ಖುಷಿ ಖುಷಿ ಇರ್ತೀವಿ.
ನನ್ನ ಸಲುವಾಗಿ ಖುಷಿ ಖುಷಿ ಇರ್ತಾರಂತ.
ಹೇಳಕ್ ಬಿ ಬರಲ್ವಲ್ಲ. ನೋಡ್ರಿ ಫ್ರೆಂಡ್ಸ್, ನಾವಿಬ್ರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಲತ್ತೀನಿ ಅಂದ್ರೆ ನಂದ ಎಕ್ಸ್ಪೆರಿಮೆಂಟ್ ಅದ.
ಅಂದ್ರೆ ನಾ ಮಾಡ್ತೀನಿ.
ಹಾಂ, ಇವ ನಾ ಗೈಡ್ ಮಾಡ್ತೀನಿ, ಇವ ಮಾಡ್ತಾನ. ನನ್ನ ಚಾಪ್ಟರ್ ಅದ ಆಸಿಡ್ ಬೇಸ್ ಆ್ಯಂಡ್ ಕೆಮಿಕಲ್, ಇಲ್ಲ ಆಕಿ? ಹಾಂ, ತೋ ಅದರದ್ದು ಎಕ್ಸ್ಪೆರಿಮೆಂಟ್ ಮಾಡ್ಲತ್ತೀನಿ, ನೋಡಮ್ ಬರ್ರಿ. ಏನಂತೀನಿ ಅದು ಮಾಡ್ಬೇಕು. ನೋಡ್ರಿ ಫ್ರೆಂಡ್ಸ್, ಈಗ ನಾ ಒಂದು ಸಣ್ಣದ ಗ್ಲಾಸ್ ತೊಗೊಂಡಿನಿ, ಅದ್ರಾಗ ನೀರು ಹಾಕೊಂಡಿ ನೋಡ್ರಿ. ಯಾವ್ದು ಭೀ ನೀರು ಹಾಕೋರಿ, ತಣ್ಣಗೆ ಬಿಸಿ ತಣ್ಣಗಿಲ್ಲ, ನಾರ್ಮಲ್ ನೀರು ಹಾಕೋರಿ.
ಹಾಕ್ಲಿ?
ಹಾಂ, ಇದು ಅದ.
ಹಲ್ದಿ.
ಹಲ್ದಿ, ಹಲ್ದಿ ಇಲ್ಲಲೇ, ಅರ್ಶಿಣ.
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 ಹಾಕ್ಲಿ?
ಹಾಕ್. ಮಿಕ್ಸ್ ಮಾಡೋದಕ್ಕೆ आराम से, आराम से, आराम से मिक्स करियो। बस, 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 छोड़ दे।
ಮತ್ತ?
ಈಗ ಇದು ಜರಾನೇ ತು, ಜಾಸ್ತಿ ಬೇಡ. ಇದು ಡಿಟರ್ಜೆಂಟ್. ಡಿಟರ್ಜೆಂಟ್. ಯಾವ್ದು ಬಿ ತೋರಿ, ಟ್ಯಾಟ್ ತೋರಿ, ರಿನ್ ಬಾರ್ ತೋರಿ, ಏನ್ ಬಿ ತಗೋರಿ. ಏ ಯಪ್ಪು, ಜರ ಹಾಕುಲೆ. ಇಲ್ಲಿ ತಾನ ನಗ್ತಾ ಜರ. मुझे दे दे, थोड़ा सा दे दे, थोड़ा मुझे दे दे, और दे दे, और दे दे, और दे दे, और दे दे, बस थोड़ा सा ले ले बस। ಈಗ ಇದು ಅದ್ರಾಗ ಹಾಕ್.
ನಿಂದ್ರ, ನಿಂದ್ರ.
ಹಾಕ್, ಹಾಕ್, ಹಾಕ್ಬಿಡು. ನಿಂದರಿನ ಹಾಕ್ಬೇಕು. ಅಬ್ ಈಗ ಮಿಕ್ಸ್ ಮಾಡೋದಕ್ಕೆ ಮಿಕ್ಕಿ.
ಈಗ
ಮಿಕ್ಸ್ ಮಾಡು. ನೋಡ್ರಿ.
ಓ, ಏ, ಹೇ. ಆಯ್ತು.
ಅರ್ಶಿಣ ಕಲರ್ ನೀರ್ ನೋಡ್ರಿ, ರೆಡ್ ಕಲರ್ದಾಗ ಬರ್ತ.
ಹಾ, ಈಗ ರೀ ಕಲರ್ ಬಿ ಹಂಗ ಗಟ್ಟಿ ಗಟ್ಟಿ.
ರಕ್ತ ಆಗ ರಕ್ತ.
ಇದರಿಂದ ಏನ್ ಬಿ ಕ್ಲೀನ್ ಮಾಡಬಹುದಲ್ಲ?
ಹಾ.
ಅಂದ್ರ ಯಾವ್ದು ಬಿ ಜಂಕ್ ಚೀಸ್ ಅದು ಏನ ಬಿ ಆಯ್ತಂದ್ರ.
ನೋಡ್ರಿ, ಈ ನೀರಿಗೆ ಮಮ್ಮಿ ಬಲ್ಬಯ್ಯಮ್ಮಿ ಹೆಂಗಾಗೈತೆ ನೋಡ್ರಿ.
ಏ, ಇರ್ಲಕ್ಕಲ್ಲಿ. ಏ!
मम्मी, अगर आपकी कोई भी खराब चीज इसमें डाल दो, पूरी चमक जाएगी। पायल है ना आपकी, वो डाल देना, ठीक है?
ಸಣ್ಣವ್ರಿದ್ದಾಗ ಚೈನಾ ಹಿಂಗೆ ಸಾಫ್ ಮಾಡ್ತಿದ್ವಿ ಎಲ್ಲ ಗೆಳತಿಯರ್ ಗೆಳತಿಯರ್ ಕಲ್ತಿ ಕೇಸಿಂದ. ಚಲೋ, ಇವೆಲ್ಲ ತಗೊಂಡ್ ನೋಡ್ರಿ ಒಳಗೆ ಊಟ ಮಾಡಮಂತ.
ನೋಡ್ರಿ, ಇದಕ್ಕೆ ನಾವು ವಾಶ್ರೂಮ್ದಾಗ ಇಟ್ಟಿವಿ. ಈಗ ಇದು ಹಾಕಮ್ಮಿ. ನಮಗೆ ಚಮಚ ಸರ್, ಚಮಚ.
ಚಮಚ.
ಡಿಟಿಗೆ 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 ಡಿನ್ ಡಿನ್.
ಸರಿ, ಸರಿ, ಇದು.
ಆದದಿಲ್ಲ ನಿಮ್ ಇಬ್ಬರದು?
हाँ, आता था। जल्दी कर दे, उसको अंदर घुसा दे, अंदर। अरे, चम्मच से घुसा दे। बस, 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 अब वो साफ कर दे, वो जो गिरा है तूने सारा। हाँ।
ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ. ಬರ್ರಿ, ಈಗ ಊಟ ಮಾಡಮಿ. ಊಟದಾಗ ನೋಡ್ರಿ, ಜಾಸ್ತಿ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ. ಬುರ್ಜಿ ಮಾಡ್ಕೊಂಡಿನಿ, ಮತ್ತಂದ್ರೆ ರೊಟ್ಟಿ ಅವ ರೀ, ಮತ್ತಂದ್ರೆ ರೈಸ್, ಮತ್ತಂದ್ರೆ ಹೆಸರು ಬೇಳೆ ಸಾರು ಅದ ರೀ ನಮ್ದು ಈಗ ಊಟಕ್ಕೆ. ತೊ ಬರ್ರಿ, ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ಮಸ್ತನತ ಶಿಸ್ತನತ. ಇವ ಸಾಬ್ ಇಲ್ಲಿ ಕೂತಾನ, ಆ ಸಾಬ್ ಕಲ್ ಕೂತಾನ ನೋಡ್ರಿ. ಯಾಕೆ ನೀವು ಊಟ ಮಾಡಂಗಿಲ್ಲ? ಮತ್ತು ಬಾ ತೆಳಗ್, ಜಲ್ದಿ ಬಾ. ಸಾಬರ್ ಇಬ್ರು ಹೋದ್ರಿ ಟ್ಯೂಷನ್ಕ. ಸ್ವಲ್ಪ ಮಕ್ಕೊಂಡ್ಬಿಟ್ಟಿದ್ವಿ ಉಂಡು ತಿಂದ ಕೇಸಿನ. ಭಾಂಡೆಗಳು ನೋಡ್ರಿ ಫ್ರೆಂಡ್ಸ್, ಎಕ್ದಮ್ ಭಯಂಕರ ಆಗ್ಯಾವ. ಸೊ ನಾ ಏನು ಮಾಡ್ತೀನಿ, ಫಸ್ಟ್ ಬಟ್ಟೆ ಒಗಿದು ಮಷಿನ್ಯಾಗ ಹಾಕಿ, ಬಟ್ಟೆ ಒಗಿದು ಮಷಿನ್ಯಾಗ ಹಾಕಿ ಆಮೇಲೆ ಭಾಂಡೆ ತೊಳ್ಕೊತೀನಿ. ಯಾಕಂದ್ರೆ ಈಗ ಅವ್ರಿಗೆ ಹೊರಗೂ ಕರ್ಕೊಂಡು ಹೋಗ್ಬೇಕು, ಅವ್ರದ್ದು ಎಷ್ಟು ಪ್ರಾಜೆಕ್ಟು ಸಾಮಾನುಗಳು ತಗೋವರಿ. ಸೊ ಪಪ್ಪ ಅಂದ್ರೆ ಹೋಗಿ ಕೊಡ್ಸ್ಕೊಂಬ ಅಂಬಿಕಾ, ನಮ್ಮಲ್ಲಿ ಟೈಮ್ ಇಲ್ಲ, ನಂಗೆ ಬರ್ಲಿಕ್ಕೆ ಲೇಟ್ ಆಗ್ತದಲ್ಲ ಥರ. ಸೊ ಅದನ್ನು ಮಾಡ್ಕೊಂಬರ್ಬೇಕು. ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೋತೀನಿ. ಬಟ್ಟೆ ಒಗೆದು, ಭಾಂಡೆ ತೊಳೆದು, ಕಸ ಗುಡಿಸ್ಕೊಂಡು ಫ್ರೆಶ್ ಆಗ್ಬೇಕು. ಈಗ ನಂಬಲ್ಲಿ ಇರೋದೇ ಟೈಮ್ ಬರೀ 2 ತಾಸು. 2 ತಾಸ್ನಾಗ ಇವೆಷ್ಟು ಮಾಡ್ಕೊಂಡು ಕೆಲಸ ನಾನು ರೆಡಿ ಹಾಕೊಂಡ್ವಿ. ಯಾಕಂದ್ರೆ 7 ಗಂಟೆಗೆ ಅವ್ರು ಟ್ಯೂಷನಿಂದ ಬರ್ತಾರೆ ಇಬ್ಬರು. ಸೊ ಜಲ್ದಿ ಜಲ್ದಿ ಮಾಡಮ್ರಿ ಫ್ರೆಂಡ್ಸ್. ಹೌದು ನೋಡ್ರಿ ಫ್ರೆಂಡ್ಸ್, ಲೈಟ್ ಇಲ್ಲ ನೋಡ್ರಿ, ಎಲ್ಲೋ ಶಾರ್ಟ್ ಸರ್ಕಿಟ್ ಆಗ್ಯದ ಅಂತ ಹಂಗಂತ ಲೈಟ್ ತೆಗ್ದಾರ. ನಾ ಕಸಾನು ಗುಡಿಸ್ಕೊಂಡ್ಬಿಟ್ರಿ ಈಗ ನೀಟಾಗಿ. ಎಷ್ಟು ನೀಟಾಗಿ ಕಸ ಗುಡಿಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡು ಈಗ ಬಟ್ಟೆ ಒಗಿಬೇಕಂತ ಕೇಸಿನ್ರಿ. ಈಗ ಇಲ್ಲಿ ಬಟ್ಟೆ ಇಟ್ಟದ, ಬಟ್ ಇನ್ನೂ ಒಗ್ದಿಲ್ಲ ನೋಡ್ರಿ ನಾನು. ಇನ್ನು ಇಲ್ಲಿ ಬಟ್ಟೆ ಅವ ರೀ ಫ್ರೆಂಡ್ಸ. ಕಿಚನ್ ನೋಡ್ರಿ, ಚಂದ ನೀಟಾಗೆಲ್ಲ ಸಾಫ್ ಮಾಡಿ ಕೇಸಿನ ಇಟ್ಬಿಟ್ಟಿನಿ. ಫೋನ್ನಾಗ ಚಾರ್ಜ್ ಕಂಬದ, ಅದಕ್ಕೆ ಜಾಸ್ತಿ ಬ್ಯಾಟ್ರಿನೂ ಹಾಕಕ್ಕೆ ಹೋಗಲ್ಲಾಗೇನ್ರಿ ನಾನು. ಈಗ ಕಿಚನ್ ಎಷ್ಟು ನೀಟಾಗಿ ಸಾಫ್ ಮಾಡ್ಕೊಂಡು ಭಾಂಡ ತೊಳ್ಕೊಂಡಿನಿ. ಬಟ್ ಇವ್ರು ನಮಗೆ ಬಟ್ಟೆ ಕುಂತು ನೋಡ್ರಿ ಎಷ್ಟೊತ್ತನ ಆಯ್ತು. ನಾನು ನೋಡ್ರಿ ಈಗ ಭಾಂಡೆ ತೊಳ್ದು ಕಸ ಗುಡ್ಸಿ ಎಲ್ಲ ಮಾಡಿ ಕಿಲ್ ಕೂತೀನಿ, ಕಿಲ್ ಪಟ್ಡಿ ಮ್ಯಾಗ ಕುಂತು ಬಿಟ್ರಿ ಮಸ್ತ್ ಅನ್ನತ್ತ. ಈಗ ಅಂಕ್ಲಿಪ್ನಿಂದ ಗಾಳಿ ಹೊಡ್ಕೋತ. ನಮ್ಮ ಹಳ್ಳಿನೇ ಅಲ್ರಿ, ದಿಲ್ಲಿನೇ ಅಲ್ರಿ, ಲೈಟ್ ಕಟ್ಟೈತಂದ್ರೆ ಹಾಲತ್ ಫುಲ್ ಖರಾಬ್ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್, ಹೌದಲ್ರಿ? ಹಾಲತ್ ಭಾಳ ಖರಾಬ್ ಅಲ್ಲತ್ತದ. ಯಾವಾಗ ಬರ್ತದೆ ಏನೋ ಇನ್ನ ಲೈಟ್ ರೀ. ಮತ್ತೆ ಈಗ ನಮ್ಮ ಸಾಬರ್ ಬಂದ್ರೆ ಅಂದ್ರೆ ಬಟ್ಟೆ ಅಲ್ಲೇ ಬಿಡ್ಬೇಕಾಗ್ತದೆ, ನಡಿ ಮಮ್ಮಿ ಅಂತ ನಿಂತು ಬಿಡ್ತಾರ ಅವ್ರು. ನಂಗೆ ಗೊತ್ತಾ, ಈಗ ಬಂದ ಬಳಕ ಅವ್ರ ಪಪ್ಪ ಫೋನ್ ಹಚ್ತಾರೆ ರೀ, ಅವ್ರ ಪಕ್ಕ ಅವ್ರ ಪಪ್ಪ ಫೋನ್ ಹಚ್ತಾರೆ, ನೀ ಯಾವಾಗ ಬರ್ತಿ ಪಪ್ಪ, ಸಾಮಾನು ತೊಗೊಳಕ್ಕೆ ಹೋಗೋದ ಅಂತ. ಈಗ ಸೇನ ಇನ್ನು 1 ತಾರೀಕು ನಿನ್ನ ಸಾಲಿ ಚಾಲು ಆಗ್ತದಲ್ಲ ರೀ. ಬಟ್ ಇನ್ನ ಏನೋ ಏನು ಸುದ್ದಿ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿದಾಗ ಗರ್ಮಿನೂ ಭಾಳ ಅದ ಅಲ್ರಿ. ಅದಕ್ಕೆ ಅಂತಾರೆ ನಮ್ಮೂರು ನಮಗೆ ಸಾಟಿ ಅಂತ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಒಂದು ತಾಸು ತನಕ ಲೈಟ್ ಹೋಗ್ಯದ ನೋಡ್ರಿ. ಒಂದು ತಾಸು ಆದ್ಬೇಕು ಲೈಟ್ ಬಂದ ನೋಡ್ರಿ. ನಮ್ದು ಇಬ್ರು ಸಾಬ್ರು ಇನ್ನೂ ಬಂದಿಲ್ಲ ರೀ. 7 ಆಲ್ರೆಡಿ ಐತ್ರಿ ಟೈಮು. ಈಗ ಏನು ಮಾಡಲಿ, ಬಟ್ಟೆ ಹಿಂಡ್ಲೆ ಏನು ಸುಮ್ಮ ರೆಡಿ ಆಗಲಿ, ಅವ್ರಿಗೆ ಹೋಗಿ ಫಸ್ಟ್ ಸಾಮಾನ್ಯ ತೊಗೊಂಡು ಬರಲಿ ಏನಲ್ಲಗತ್ತೀನಿ, ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ. ಫಸ್ಟ್ ಫ್ರೆಶ್ ಆಗ್ತೀನಿ ರೀ, ನೋಡಮ್ಮ ಅವ್ರಿಗೆ ಯಾವಾಗ ಬರ್ತಾರೋ. ಆಲ್ರೆಡಿ 7 ಆಗ್ಬಿಟ್ಟದ್ರಿ ಟೈಮು.
ನೋಡ್ರಿ ಗಾಯ್ಸ್, ಈಗ ನಾವು ಅದಕ್ಕೆ ಹಾಗಿದ್ವಿ, ಖರೆ ಬಿ ಪೂರಾ ಚಮಕಾಗ್ಯದ.
ಭಾಳ ನನ್ನ ಮೈ ಮ್ಯಾಗ ಬೆಳ್ಳಿ ಭಾಳ ಸುಡ್ತದ್ರಿ ಫ್ರೆಂಡ್ಸ್, ಪೂರಾ ಕರ್ರಗಾಗೈತ್ರಿ ಫ್ರೆಂಡ್ಸ್.
ಮಾರ್ಕೆ ರೊಕ್ಕ ಬರ್ತಲ್ಲ.
ಮಾಡ್ತೇನೆ.
ये सच, ये असली चांदी का है।
ನಿಮ್ಮತ್ ನಿಮ್ಮ ಮುತ್ತೆ ಹೇಳ್ದಂಗೆ.
ಫ್ರೆಂಡ್ಸ್, ಈಗ ಮಮ್ಮಿ ಕಾಲ್ಗೆಜ್ಜೆ ಹಾಕ್ಲತ್ತ ಮಮ್ಮಿದು, ಮಿಕ್ಕಿ ಸಾರಿ.
ಮಸ್ತ್ ಹಸನಾಗ್ಯಾವ ನೋಡ್ರಿ ಫ್ರೆಂಡ್ಸ್. ನಮ್ಮ ಮಿಕ್ಕಣ್ ಹಾಕ್ಲಕತ್ತಾನ, ಒತ್ತಕತ್ತಾನ. ಅದಕ್ಕೆ ನನ್ನ ಮೈ ಮ್ಯಾಗ ಬೆಳ್ಳಿ ಭಾಳ ಸುಡ್ತದ್ರಿ ಫ್ರೆಂಡ್ಸ್, ಕರ್ರಗ ಅಂದ್ರೆ ಕರ್ರಗಾಗಿವು. ಸೊ ಈಗ ಮಸ್ತ್ ಅನ್ನತ್ತ ಈಗ ಕಾಲು ಗೆಜ್ಜೆ ಹಾಕೊಂಡ್ಬಿಟ್ಟು ನೋಡ್ರಿ ನಾ. ಚಂದ ಅನಸ್ಲತ್ತಾವಲ್ರಿ? ಎಕ್ದಮ್ ಮಸ್ತ್ ಅನ್ನತ್ತ.
मेरे को तारीफ नहीं, मेरे दांतों को तारीफ करो, क्योंकि मेरे दांतों ने हिम्मत लगा लगा के।
ಈ ಕರಿ ಜರ ಎಷ್ಟು ಹೊಲ್ಸದ ನೋಡ್ರಿ.
टूथपेस्ट।
ಟೈಮ್ ಅಲ್ಲತ್ತದ, ಹೋಗ್ರಮ್ಮಿ, ಆಮ್ಯಾಗ ಮತ್ತೆ ಲೇಟ್ ಆಯ್ತಂದ್ರೆ ಬಂದು ಇನ್ನೇನು ಅಡುಗೆ ಮಾಡಬೇಕು. ನೋಡ್ರಿ, ಈಗ ನಂದೆಲ್ಲ ಕೆಲಸ ಐತೆ ನೋಡಿ, ಕಸ ಗುಡ್ಸೋದು, ಭಾಂಡೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ಐತ್ರಿ. ಇಬ್ರು ಸಾಬರ್ನು ಬಂದ್ಬಿಟ್ಟಾರ, ಇಟ್ಟೋತನ ಆಟ ಆಡ್ದಾರ್ರಿ ಇವರು. ಸೊ ಈಗ ಫ್ರೆಶ್ ಅಪ್ನಾಗಿನ ಎಲ್ಲಾಗಿನ ಈಗ ನಡ್ರಿ ಜಲ್ದಿ ಜಲ್ದಿ ಮಾರ್ಕೆಟ್ಗೆ ಹೋಗಿ ಬರಮ್ಮ, ಒಂದಿಷ್ಟು ಸಾಮಾನು ತೊಗೊಂಡು ಒಂದಿಷ್ಟು ಆಯ್ತು ತರಕಾರಿ ಗಿರ್ಕಾರಿ. ಅಲ್ಲಿ ಆ್ಯಕ್ಚುಲಿ ತರಕಾರಿ ಸಿಗಂಗಿಲ್ಲ ಸಂಡೇ ಮಾರ್ಕೆಟ್ದಾಗ.
ಗ್ಲೂಗನ್, ಸೋಲಾರ್ ಪ್ಯಾನಲ್ <laughs> ಎಲ್ಲಿ ಕೊಡಿಸ್ತಿ?
ನೋಡ್ರಿ, ಎಲ್ಲಿ ಕೊಡಿಸ್ತೀನಿ, ಅಲ್ಲಿ ಏನೇನು ಸಿಗ್ತದ ಅದು ತೊಗೊಂಬರಮ್ರಿ, ಹೌದಲ್ರಿ ಫ್ರೆಂಡ್ಸ್?
ಗ್ಲೂಗನ್ ಬೇಕು, ಸೋಲಾರ್ ಪ್ಯಾನಲ್ ಬೇಕು, ವೈರ್ ಬೇಕು, DC motor ಬೇಕು.
ಅಲ್ಲಿ ಅವ್ನ ಬುಕ್ ಸ್ಟಾಲ್ದಾಗ ಎಲ್ಲ ಸಿಗ್ತದಲ್ಲ, ಎಲ್ಲ ಸಿಗ್ತದಲ್ಲ. ಅಲ್ಲಿ ಏನೇನು ಸಿಗ್ತದ ಅಷ್ಟೇ ಕೊಡ್ಸಕ್ಕೆ, ಬೇರೆ ಕಡೆ ಇರೋ ನಮ್ಮ ಕೈಲಿ.
विशाल डिपो लेते हुए, विशाल डिपो।
हाँ।
हाँ, और पेन्स भी ले आएंगे।
ಮೂರು ಯಪ್ಪ.
हाँ,
ಎಲ್ಲ ಕೊಡಿಸ್ತದ ಅಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು.
ನೋಡ್ರಿ, ನೀವು ಕಮೆಂಟ್ ಮಾಡ್ರಿ ಯಾವ ಪೆನ್ ಚಂದ ಅದ.
जेल, जेल फ्लेयर।
ನಿಮ್ ಪಪ್ಪ ಯಾವ ಪೆನ್ ಕೊಡ್ಸಂದ್ರ ಅದೇ ಪೆನ್ಸ್ ಕೊಡ್ಸಕ್ ನೋಡು ನೀವೆಲ್ಲ.
मेरे हाथ से चलता है, मेरा हाथ जेल चलता है।
मेरे भी
जेल पेन चंದ ಅದ ನೋಡ್ರಿ. ಫ್ಲೇಯರ್ the ತೋರಿ, ಯೂನೋಮ್ಯಾಕ್ಸ್ ತೋರಿ और
ಬ್ಯಾಡ
फ्लेयर।
ನಿಮ್ ಪಪ್ಪ ಫೋನ್ ಮಾಡಿ ಸಿಗ್ತೀನಿ ನಿಂದ ಜರ.
और
ನೋಡ್ರಿ, ಈಗ ಇಬ್ರು ಸಾವರೀಗ ಆಟೋದಾಗ ಕುಂತಾರ. ನಾವು ಹೊಲಕತ್ತೀವಿ ನೋಡ್ರಿ ಈಗ ಮಾರ್ಕೆಟಿಗೆ. ಮಸ್ತ್ ಅನ್ನತ್ತ ಈಗ ತಣಾಗ ಗಾಳಿ ಹೊಂಟದ. ಮನ್ಯಾಗ ಅಂದ್ರೆ ಫುಲ್ ದಗ್ ದಗ್ ಅಂತದ್ ನೋಡ್ರಿ. ಇವು ಮನಿ ಮಸ್ತ್ ಅವಲ್ರಿ ಫ್ರೆಂಡ್ಸ್, ಎಕ್ದಮ್ ಸಖತ್ ಅವಲ್ರಿ ಇವು. ತೊ ಬರ್ರಿ ಈಗ ಮಾರ್ಕೆಟಿಗೆ ಹೋಗಮ್ಮಿ. ಹಂಗೆ ಮನೇಲಿ ಫೋನು ಹೊಂಟದ. ಆಯ್ತಾಯ್ತು, ಅಲ್ಲಿ ಮಾರ್ಕೆಟ್ಗೆ ಹೋದ್ಮೇಲೆ ಕೊಡಿಸ್ತೀನಿ ತಗೋ. ಈಗ ಮನೇಲಿ ಫೋನ್ ಹೊಂಟದ್ರಿ ಫ್ರೆಂಡ್ಸ್, ಇವಾಗ ಡೈರೆಕ್ಟ್ ನಾ ಅಲ್ಲಿ ಮಾರ್ಕೆಟ್ಗೆ ಹೋಗೇ ಸಿಗ್ತೀನಿ ರೀ, ಓಕೆನಾ?
वो नया बन रहा है, वो बन
मम्मी, वो शिवाजी, वो क्या, विशाल डिपो मत कहो से। शिवाजी वो जनता पुस्तक भंडार।
ಓಕೆ.
उसका असली नाम जनता पुस्तक भंडार।
ಠೀಕ್. ನೋಡ್ರಿ ಇವ ಹೆಂಗೆ ಗೊತ್ತಾ ನೋಡ್ರಿ. ಈಗ ಇಲ್ಲಿ ಬಂದೀವಿ ನೋಡ್ರಿ ನಾವು ಇಲ್ಲಿಗೆ ಬುಕ್ ಸ್ಟಾಲಿಗೆ. ತಗೊಬ್ಬರ್ರಿ ಹೋಗಮ್ರಿ. ಒಳಗೆ ಏನೇನದ ನೋಡಮ್ಮಿ. ಆಟ ಸಾಮಾನಿನೇ ಆಟ ಸಾಮಾನು ಇಟ್ಟಾರ ಇವ್ರು. ಯಾಕೋ ಪೂರಾ ಲಿಸ್ಟ್ ಮಾಡ್ಕೊಂಡ್ ಬಂದಾರ್ರಿ ಇವರು ಸಾಬರೆಲ್ಲ. ನೋಡಮ್ರಿ ಏನೇನು ತಗೋತಾರೆ. ಯಾವಾಗ ಭೀ ನಾವು ಇಲ್ಲೇ ತಗೋತೀವಿ ಎಲ್ಲ ಸಾಮಾನುಗಳು. ನೋಡಿ, ನಮ್ಮ ಚಿಕ್ಕಣ್ಣನ ಸಾಮಾನು ತಗೋದೇ ತಗೋದ್ ನಡ್ದ. ಏನು ಪ್ರೊಜೆಕ್ಟ್ ಮಾಡಿ ಕೇಸ್ ಏನ್ರ ಏನು ಮಾಡ್ತಾನೋ ಗೊತ್ತಿಲ್ರಿ. ಮಾಡ್ಲಿಲ್ಲ ಚಿಕ್ಕಿ, ನಿಂಗೆ ಪಪ್ಪ ಹಿಂಗೆ ಜಡಿತಾನ. ಅದು ಹೋದ ವರ್ಷಿನ ಡಂಬ್ರು ಇನ್ನಾನು ಕೂತದಲ್ಲ, ಆಮಿಗ ಕೂತದಿಲ್ಲ ಅಲ್ಲಿ ಮನೆ ಮ್ಯಾಗೆ ಕೂತದ್ ನೆನಪದ ಇಲ್ಲ ಇನ್ನಾನು. ಆ ಡಂಬ್ರು ಹಂಗೆ ಕೂತದ್ ನೋಡ್ರಿ ಈಗ. ಇವು ನೋಡ್ರಿ ಎಷ್ಟು ಚಂದ ಅದಾವ ನೋಡ್ರಿ ಈಗ. ಹೌದು.
जरूरी है वही बनाना है।
ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತವ್ರಿ ಈಗ. ಈಗ ನೀ ಯಾವ ಯಾವ ಪ್ರಾಜೆಕ್ಟಿಗೆ ಸಾಮಾನು ತಗೊಲತ್ತಿದಣ್ಣ?
हाँ।
ಯಾವ ಯಾವ ಪ್ರಾಜೆಕ್ಟಿಗೆ ಸಾಮಾನು ತಗೋ? ಹೌದು.
नहीं, तीन चार नहीं, दो या तीन।
ಅವ ಅದು ತಗೊಂಡ್ ಹೊಂಟಾನಲ್ಲ, ವೈರ್ ಎಲ್ಲದ? भैया, इसने वायर बोला था आपको तो। मतलब वो इलेक्ट्रिकल के पास में मिलेगा। नहीं नहीं भैया, ऐसा नहीं है, हमेशा आते हैं ना, लेकिन ये सुनता कहाँ है? ये आधा अधूरा काम ही करके छोड़ता है, पैसे सब वेस्ट करता है। ಅವ ನೋಡ್ರಿ, ಅವ ಏನ್ ನೋಡ್ತಾನ. ಹಾ, ತಗೋ. ನಾ ಏನಲ್ಲ, ನಿನಗೆ ಏನ್ ಏನ್ ಬೇಕೆಲ್ಲ ತಗೋ. ಆಮ್ಯಾಗ ಅಂದ್ರೆ ಪಪ್ಪ ಹೊಡಿತಾರ ನೋಡಿ ನಿನಗೆ.
वो ये लगा देगा, स्टोन ले लो, स्टोन स्टार।
भैया, उनको क्या बोलना चाहिए? इलेक्ट्रिक ಈಗ ನೆನ್ಪು ಮಾಡ್ಕೋ, ಈಗ ಹೇಳ್ಬಿಡ್ರಿ ಅವ್ನಿಗೆ ಅಣ್ಣಗ. बोल दे अभी अंकल को, अभी निकाल देंगे वो।
निकाल दे, निकाल दे। ग्रीन चाहिए, रेड चाहिए, ब्राउन चाहिए, व्हाइट चाहिए? बलून लेके आता हूँ।
ಬಲೂನ ಕಲ್ಲೇದ ನೋಡಿ, ಕಲ್ಲಿದ್ದು ನೋಡು, ಅಲ್ಲೇ ಇದ್ದು ನೋಡಿ ಬಲೂನ್ಗಳು.
ಈ ಶಾಪ್ ಅಣ್ಣ ಹರರಿ ಒಂದೆರಡು ಕಲೀಲಿಕತ್ತಾರ. तो कन्नड़ा में सबको बोल दो, ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ. आपने अभी मैच देखा था ना आपने अभी?
हाँ, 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 RCB.
आरसीबी जीता था ना? वो बेंगलुरु का ही, हम लोग उधर के ही है. <laughs> तो ಇದು ಶಾಪ್ ಅದ ರೀ. तो ಈಗ ನಾವು ಹೋಗ್ಲಕತ್ತೀವಿ ನೋಡ್ರಿ ಮನಿಗೆಲ್ಲ ಸಾಮಾನ್ ತಗೊಂಡು. ಓಕೆ ಜಿ ಭಯ್ಯ, ನಮಸ್ತೆ.
ನಮಸ್ತೆ, ಬಾಯ್.
<laughs> ಈಗ ನೋಡ್ರಿ, ನಾವೀಗ ಸಾಮಾನ್ ಗಿಮಾನ್ ತೊಗೊಂಡೇವು, ಗಿಫ್ಟ್ ಬಿ ತೊಗೊಂಡೇವು. ಬಟ್ ಏನು ಗಿಫ್ಟ್ ತೊಗೊಂಡಿವಿ ಅಂತ ಮನಿಗೆ ಹೋಗಿ ತೋರಿಸ್ತೀನಂತ್ರಿ ನಿಮಗೆ. ಸೊ ಬರ್ರಿ, ಈಗ ಮನಿಗೆ ಹೋಗ್ಲತ್ತೀವಿ. ಇನ್ನೊಂದಿಷ್ಟು ಸಾಮಾನು ತಗೋವ, ಸಾಮಾನ್ಗಳು ತೊಗೊಂಡ್ವಿ ಹೋಗ್ಬಿಡಾಮ್ ನೋಡ್ರಿ ಮನಿಗೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಟಮಾಟೊ ತಗೊಳತ್ತಲ್ಲ.
ಇವತ್ತು ಸಂಡೇ ಮಾರ್ಕೆಟ್ ಅದ್ರ ಮಾರ್ಕೆಟಿಗೆ ಬಂದ್ವಿ.
ಸಂಡೇ ಅದ ಇವತ್ತಾ?
ಇದು ಸಂಡೇ ಮಾರ್ಕೆಟ್ ಅಂತಾರಲ್ಲ ಇದಕ್ಕ.
ಹಾಂ ಹಾಂ
ಇಲ್ಲಿ ನೋಡ್ರಿ, ಒಂದು ನಾಲ್ಕೇ ದುಕಾನ್ ಅವ ನೋಡ್ರಿ. ಇವ ನೋಡಿ, ಕೋಳಿ ಜೊತೆ ಹೆಂಗ ಆಡ್ಲಕತ್ತಾನ. ಇದು ದೊಡ್ಡ ಕೋಳಿ ಅಲ್ಲಿ ನೋಡಿ, ಎಷ್ಟು ಕ್ಯೂಟ್ ಕಾಣಿಸ್ಲತ್ತ ಕೋಳಿಗಳ್ರಿ ಈಗ.
ओ मैं नवा you हूँ, मैं नवा.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಸಾಮಾನ್ ತಗೊಂಡು ಹೋಲತ್ತೀವಿ. ಆ ಬಾರ್ ಬಾರ್ ಖಜೂರಿ ತಿಲ್ಲತ್ತೀವಿ ಮತ್ತು ಅದು ಉಸ್ಲಾದೇನಾಗ್ತದ. ಇವನ್ ಕೈಯಾಗ ಸಾಮಾನ್, ನನ್ನ ಕೈಯಾಗ ಸಾಮಾನ, ಇಲ್ಲಿ ಗಿಫ್ಟ್ ಇಷ್ಟು ತಗೊಂಡ್ ಕೇಸಿಂದ್ರ ಹೋಲಕತ್ತೀವಿ ನೋಡ್ರಿ ನಾವು ಸಾಮಾನುಗಳು ಎಲ್ಲ ತಗೊಂಡು. ಸೊ ಬರ್ರಿ, ಈಗ ಮನಿಗೆ ಹೋಗಮ್ರಿ ಫ್ರೆಂಡ್ಸ್ ನಾವು.
ಈ ಕಡೆ ಸ್ಕೂಲ್ ಆದಿ.
ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಏನು ಸಾಮಾನು ತಂದಿಲ್ಲ, ರೊಕ್ಕ ಜರ ಶಾರ್ಟೇಜ್ ಇದ್ದು. ಸೊ ಅಲ್ಪ ಸ್ವಲ್ಪನೇ ಸಾಮಾನು ತೊಗೊಂಬಂದು, 1000 ಒಳಗೆ ತಗೊಂಡು ಬಂದ್ವಿ ಸಾಮಾನ. ಸೊ ಎಲ್ಲಕ್ಕಿಂತ ಫಸ್ಟ್ ಅಂತೂ ನಮ್ಮ ಚಿಕ್ಕಣ್ಣಂದು ಪ್ರಾಜೆಕ್ಟಿಗೆ ಮ್ಯಾಕ್ಸಿಮಮ್ ಒಂದು ಎರಡು ಮೂರು ಪ್ರಾಜೆಕ್ಟ್ ಆಗೋಷ್ಟು ಸಾಮಾನು ತೊಗೊಂಬಂದೀವಿ ರೀ. ಒಂದೆರಡು ಫೈಲ್ ತೊಗೊಂಡನ್ರಿ. ಆ್ಯಂಡ್ ಇದೇನಂತಾರೆ, ಇವು ಶೀಟ್ಗಳು ತೊಗೊಂಡನ್ರಿ, ಒಂದು ನಾಲ್ಕು ಟೈಪ್, ನಾಲ್ಕು ಮೂರು ಚಿಕ್ಕಿ ಇವು. ನಾಲ್ಕು ಐದು ಶೀಟ್ ಅವ ಇವು.
ನನ್ನ
ಮೆಕ್ಕಿನೂ ಬಿ ಅವ, ನನ್ನೂ ಬಿ ಅವ.
ಈಗ ಇದ್ರಾಗೂ ಶೀಟ್ಗಳು ಅವ ರೀ. ಆ್ಯಂಡ್ ಇಲ್ಲೂ ಶೀಟ್ ಅವ. ಮತ್ತಂದ್ರೆ ಎರಡು ಪೆನ್ ತೊಗೊಂಡ್ರೆ ಇದಕ್ಕೇನಂತ ಚಿಕ್ಕು?
ಕಾರ್ಡ್ಬೋರ್ಡ್ ಅದ.
ಕಾರ್ಡ್ಬೋರ್ಡ್. ಇದಕ್ಕೆ ನೋಡ್ರಿ ಫ್ರೆಂಡ್ಸ್, ಕಾರ್ಡ್ಬೋರ್ಡ್ ಅಂತಾರಂತ. ಮತ್ತಂದ್ರ ಒಂದು ಬ್ಲ್ಯಾಕ್, ಒಂದು ಬ್ಲೂ. ಈಗ ಅನ್ಕತನ ಏನ ಹಾಲಿಡೇನೇ ನಡೆದ್ರ, ಇನ್ನ ಸಾಲಿ ಚಾಲು ಆಗಿಲ್ಲ. ಸೊ ಒಂದ್ ತಾರೀಕು ಸಾಲಿ ಚಾಲು ಆತ, ಅಲ್ಲಿ ತನ ಇವಿಷ್ಟು ಯೂಸ್ ಮಾಡ್ಲಿ ಅಂತ ಎರಡು ಬಾಕ್ಸ್ ಪೆನ್ ತಗೊಂಡ್ ಬಂದೀವಿ. ಆ್ಯಂಡ್ ಇದಕ್ಕೆ ಏನಂತ ಚಿಕ್ಕು ಇದಕ್ಕ?
ಬ್ಯಾಟ್ರಿ.
ಬ್ಯಾಟ್ರಿ. ಇದಕ್ಕ?
Motor set. DC motor.
Motor set ನೋಡ್ರಿ. ಆ್ಯಂಡ್ ಶ್ರೇಯ ಸಲುವಾಗ ಗಿಫ್ಟ್ ತೊಗೊಂಬಂದೀವ್ರಿ. ಯಾಕಂದ್ರೆ ಸುಮ್ಮನೆ ಇಷ್ಟು ರೊಕ್ಕ ಮತ್ತಂದ್ರೆ ಅವ್ನಿಗೆ ಒಂದು ಆಟ ಸಾಮಾನಿ ಕೊಡ್ಬೇಕಂತ. ಯಾಕಂದ್ರೆ ಅವ್ರ ಮನ್ಯಾಗ ಒಂದು ಫಂಕ್ಷನ್ ಅದ ರೀ ನಾಳೆಗೆ. ಏನದ ಅಂತ ಕೇಸ ನಾನು ನಿಮ್ಗೆ ನಾಳಿನ ಬ್ಲಾಗ್ನಾಗ ಹೇಳ್ತೀನಿ ರೀ. ಅವ್ನ ಸಲುವಾಗಿ ಎದಕ್ಕೆ ತೊಗೊಂಬಂದೀನಿ, ಏನದ ಅಂತ ಕೇಸಿನ. ಸೊ ಗಿಫ್ಟ್ ನಾನು ನಿಮ್ಗೆ ನಾಳೆಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಆ್ಯಂಡ್ ಗಿಫ್ಟ್ ಅನ್ನಕ್ಕೆ ಜಾಸ್ತಿ ಅಂತಂದಿಲ್ರಿ, ಸಣ್ಣದೇ ಗಿಫ್ಟ್ ತೊಗೊಂಬರ್ತೀವಿ. ಒಂದಿಷ್ಟು ರೊಕ್ಕ ಕೈಗೆ ಕೊಡ್ಬೇಕಂತ ಅಲ್ಲಕತ್ತೀನಿ ಅವ್ನಿಗೆ. ಯಾಕಂದ್ರೆ ಎರಡು ಸಲ ಇದು ಬಟ್ಟೆ ತೊಗೊಂಡ್ ಬಂದು ಪ್ರತಿ ಸಲ ರೊಕ್ಕನ ಕೊಡೋದು ಹೆಂಗೆ, ರೊಕ್ಕನ ಕೊಟ್ಬಿಡ್ಬೇಕಲ್ಲತ್ತೀನಿ. ಆ್ಯಂಡ್ ಒಂದು ಬ್ರೆಡ್ ಪ್ಯಾಕೆಟ್ ತೊಗೊಂಬಂದದ, ಖಜೂರಿ ತೊಗೊಂಬಂದೀನಿ ರೀ. ಆ್ಯಂಡ್ ಟಮಾಟೊ ತೊಗೊಂಬಂದೀನಿ, ಸೋಯಾಬೀನ್ ತಂದೀನಿ, ಅರ್ಧ ಕೆಜಿ ಚಿಕನ್, ಮತ್ತಂದ್ರೆ ಇದಕ್ಕೆ ಚಿಕನ್ ಚಾಪ್.
Chicken chop.
Soya chicken का होता है चाप?
soya हाँ.
पापा ने बोला कि सोयाबीन का होता है.
सोयाबीन चाप अलग होता है, चिकन चाप अलग होता है, चाप अलग होता है.
Chicken chop.
जो वेजिटेरियन होते हैं ना, उनके लिए होता है. वो एक मटन का था, रेड रेड वाला देखा था ना तूने, तो ये चिकन वाला है.
ನೀವು ತಿನ್ನಕ್ ಹೋಗಲ್ಲ ಮೊಮೋಸ್ ಅಣ್ಣ ಬಲ್ಲಿ. ಇವಿ ಅವ ಫ್ರೈ ಮಾಡ್ಕೊಡ್ತಾನ, ನಾವು ಮನೆ ಫ್ರೈ ಮಾಡೋದದ. ಸೊ ಇದಿಷ್ಟೇ ಸಾಮಾನು ತೊಗೊಂಬಂದಿ ನೋಡ್ರಿ. ಆಯ್ತು, ಸೀದಾ ಹೋಗಿವಿ, ಸೀದಾ ಬಂದೀವ್ರಿ. ಏನ್ ತಿಂದಿಲ್ಲ, ಕುಡಿದಿಲ್ಲ, ಏನು ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಹಂಗೆ ಮನೆಗೆ ಬಂದೀವಿ. ಆಯ್ತು, ಈಗ ಜಲ್ದಿ ಅಡ್ಗೆ ಮಾಡ್ತೀನಿ. ಪಪ್ಪ ಮಾಡ್ಲತ್ತಾರ ಮಸ್ತ್ ಅನ್ನತ್ತೆ ಚಿಕನ್ ಸಾರು ಮಾಡಂತ. ರೊಟ್ಟಿ ಇವಾಗ ಅದೇ ಮುರ್ಕೊಂಡು ಉಣಮಲತ್ತನ. ರೈಸ್ ಮಾಡಿನಲ್ರಿ, ಅದೇ ಅದ. ಈಗ ಜಾಸ್ತಿ ಏನೂ ಮಾಡಲ್ಲ ಅಂತ ಫುಲ್ ಯಾಕೋ ತಲಿ ಶುದ್ದಂಗ ಆಗ್ಲತ್ತದ್ರಿ.
है ना? मेरा भी सेम.
ಹಾ, ಸೊ ಈಗ ಬಡವ ಏನಿರ್ಲಿ, ಬರೀ ಚಿಕನ್ ಒಂದ್ ಮಾಡ್ಬಿಡ್ತೀನಿ, ಮತ್ತೆ ಏನೂ ಮಾಡಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ನನ್ ಕೈಲಿ ಏನೂ ಆಗಲ್ಲ. ಬಟ್ಟೆ ಮಾಡ ಅನ್ಕೋಬೇಕು ಅಂತ ತಲೆ ಜುಮ್ ಅನ್ಲಕತ್ತದ ನನಗ. ಸೊ ಬರ್ರಿ, ಬ್ಲಾಗ್ ಕಂಟಿನ್ಯೂ ಮಾಡಮಂತ, ಓಕೆನಾ?
ಈಗ ನೋಡಿ ಗಾಯ್ಸ್, ಮಮ್ಮಿ ಏನ್ರ ಕೊಟ್ಲತ್ತಾಳ. ಏನ್ ಕೊಟ್ಲದಿ ಮಮ್ಮಿ? ಹಾ?
ಕೊಬ್ಬರಿ ಕುಟ್ಲತ್ತೀನಿ, ಕುಟ್ಟಲಿ ಆಗ್ಯದ ನೋಡ್ರಿ. ಈಗ ಅವ್ರ ಜೋಡ್ ಕುಟ್ಲತ್ತೀನಿ ಫ್ರೈ ಮಾಡೋ ಸಲುವಾಗ. ಕುಟ್ಟಲಿ ಆಗ್ಯದ.
ಇಷ್ಟೆಲ್ಲ ಸಾಮಾನು ಇಟ್ಕೆ ಮಮ್ಮಿ ಏನ್ ಮಗ ಮಾಡ್ತಾಳ.
ಫ್ರೆಂಡ್ಸ್, ಈ ಮಮ್ಮಿ ಎಲ್ಲ ಸಾಮಾನಿ ಹೊಳ್ಕೊಂಡಳ, ಈಗ ರೆಡಿ ಮಾಡ್ಲತ್ತಾಳ ನೋಡ್ರಿ. ಕೊಬ್ಬರಿ ಹೊಲಿತಾಳ ಮಮ್ಮಿ.
ಈಗ ಏನ್ ಮಾಡ್ಲತ್ತೀನಿ ಅಂದ್ರೆ ಸ್ವಲ್ಪ ಕೊಬ್ಬರಿ ಹುರ್ಕೊಲಕತ್ತೀನಿ ರೀ ಫ್ರೆಂಡ್ಸ್. ಮತ್ತಂದ್ರ ಆಮ್ಯಾಗ ಕೊಬ್ಬರಿ ತಕೊಂಬಳಕ ಟಮಾಟೊ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋತೀನಿ. ಈಗ ಏನ್ ಮಾಡ್ತೀನಿ, ಮೊನ್ನೆ ಏನ್ ಕಬಾಬ್ ಅದು ಮಾಡ್ಕೊಂಡಿದ್ವಲ್ರಿ, ಸೊ ಅದ್ರಾಗ ಏನ್ ಮಾಡ್ಲತ್ತೀನಿ ಅಂದ್ರೆ ಈಗ ಚಿಕನ್ ಅದಲ್ರಿ ಫ್ರೆಂಡ್ಸ್, ಅದ್ರೊಳಗೆ ಹಾಕೇಸಿನ್ರಿ ಈಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ಟೈಮ್ನು ಒಂದು ಆಲಕತ್ತದ, ನಮ್ಗೆ ಮಾರ್ಕೆಟ್ಗೆ ಹೋಗಿ ಬರ್ಬೇಕಂದ್ರೆ ಲೇಟ್ ಆಯ್ತು. ಪ್ಲಸ್ ಈಗ ನಂಗೆ ತಲೆನೂ ಸುಡ್ಲಿಕತ್ತದ, ನನಗೆ ಯಾವಲ್ಲ ಅನಿಸ್ತದೆ. ಬಟ್ ಈಗ ತಂದಿನಿ, ಈಗ ಮಾಡ್ಬೇಕಾಗ್ತದಲ್ರಿ, ಹೆಂಗೆ ಹಿಂಗೆ ಮಾಡ್ಲಕತ್ತೀನಿ. ಈಗ ಆ ಕಡೆ ಒಂದು ಈ ಕಡೆ ಒಂದು ಜಲ್ದಿ ಜಲ್ದಿ ಮಾಡ್ಕೊಂಡಲ್ರಿ, ಜಲ್ದಿ ಜಲ್ದಿ ಆಗ್ತದೆ, ಹೌದಲ್ರಿ? ನನಗೆ ಈಗ ಅನ್ನ ಏನು ಮಾಡೋದಿಲ್ಲ, ಅನ್ನನೂ ಅದ ರೀ, ರೊಟ್ಟಿನೂ ಅವಲ್ರಿ, ಕಟ್ ರೊಟ್ಟಿ. ಸೊ ಈಗ ಏನಿಲ್ಲ, ಬರೀ ಸಾರು ಒಂದೇ ಮಾಡೋದು ಉಳ್ಕೊಂಡ್ಬಿಟ್ಟದ ನನಗೆ. ಸೊ ಸಾರು ಒಂದೇ ಮಾಡ್ತೀನಿ ನೋಡ್ರಿ ಈಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಟಮಾಟೆ ಮತ್ತು ಉಳ್ಳಾಗಡ್ಡಿ ಹಾಕೊಂಡಳ.
ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗೋಣ ಟಮಾಟೆ ಹಾಕೊಂಡಿನ್ರಿ. ಈಗ ಅದು ಭೀ ಫ್ರೈ ಆಗ್ಲಕತ್ತದ. ಮತ್ತು ನೋಡ್ರಿ ಈಗ ಈ ಕಡೆ ಮಸ್ತ್ ಅನ್ನತ್ತ ನೋಡ್ರಿ. ಈ ಕಡೆ ಈಗ ಚಿಕನ್ನು ಫ್ರೈ ಆಗ್ಲಕತ್ತದ ಎಣ್ಣೆಗ ಚಂದನತ್ತ. ಅಂದ್ರೆ ಎಣ್ಣೆ ಅಂದ್ರೆ ಸ್ವಲ್ಪ ಐತ್ರಿ ಅದ್ರಾಗ. ಈಗ ಇದ್ರಾಗ ಏನೇನು ಮಾಡ್ತೀನಿ, ಡೈರೆಕ್ಟ್ ಆಗಿ ಇದ್ರಾಗೆ ಮಸಾಲೆ ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಆಮ್ಯಾಗ ಇದ್ರಾಗ ಸೀಟಿ ಮಾಡಿಸ್ಕೊಂಡ್ಬಿಡ್ತೀನಿ. ಮತ್ತೆ ಇಲ್ಲಿ ನೋಡ್ರಿ, ಕೊಬ್ಬರಿನೂ ಹುರ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಮಸಾಲಿದಾಗ ನಾ ಏನು ತೊಗೊಂಡಿನಿ ಅಂದ್ರೆ ನೋಡ್ರಿ, ಪುಡಿ ಖಾರ ತೊಗೊಂಡಿನಿ, ಧನಿಯಾ ಪೌಡರ್ ತೊಗೊಂಡಿನಿ, ಅರಿಶಿಣ, ಮತ್ತಂದ್ರೆ ಮಸಾಲೆ ಖಾರ, ಉಪ್ಪು ತೊಗೊಂಡಿನಿ. ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಇಲ್ಲದ ಈಗ ಬಡ ಬಡ ಇವನು ಸುಲ್ಕೊಂಡ್ಬಿಡ್ತೀನಿ ರೀ ನಾನು. ನೋಡ್ರಿ, ಇದ್ರಾಗ ಅಲ್ಲ ಮತ್ತು ಬೆಳ್ಳುಳ್ಳಿ ಎರಡು ಕುಟ್ಟಿಕೆಸಿಂದ್ರ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸ್ ಇದ್ರಾಗ. ಸೊ ಈಗ ಎಲ್ಲಕ್ಕಿಂತ ಫಸ್ಟ್ ನಾ ಈಗ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಏನು ಮಸಾಲೆ ಅವಲ್ರಿ ಇದ್ರಾಗ ಹಾಕೋಬೇಕು. ಬಟ್ ಎಲ್ಲಕ್ಕಿಂತ ಫಸ್ಟ್ ಇದು ಕೊಬ್ಬರಿ ಪೀಸ್ಕೊಂಬ್ರಿ ನಾವು. ಇದಲ್ರಿ ಇದ್ರಾಗ ಹಾಕೊಂಬಂದ್ರಿ ಜೊತೆ ಜೊತೆ. ಇಲ್ಲಿ ಮಸ್ತನತ್ತ ನೋಡ್ರಿ, ಈಗ ಎಣ್ಣೆ ಎಲ್ಲ ಬಿಡ್ಲತ್ತದ್ರಿ ಚಿಕನ್ನಾಗ ಎಕ್ದಮ್ ಮಸ್ತನತ್ತ ಸಖತ್ತಾಗಿ. ಮತ್ತು ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಖಾರದ ಪುಡಿ ಹಾಕೋತೀನಿ ರೀ.
ಸಖತ್ತಾಗಿ ಕಾಣಿಸ್ತದ ನೋಡ್ರಿ. ಕಲರ್ ಹ್ಯಾಂಗ ಅದ ನೋಡ್ರಿ.
ಎಕ್ದಮ್.
ನಾಟಿ ಕೋಳಿ ಸಾರು, ರಾಗಿ ಮುದ್ದಿ.
ಅವನಿಗೆ ತೋರ್ಸು. ಏನು ಅವನಿಗೆ?
ನಾಟಿ ಕೋಳಿ ಸಾರು, ರಾಗಿ ಮುದ್ದಿ.
ಈಗ ನೋಡ್ರಿ, ಇದ್ರಾಗ ಈಗ ಏನ್ ಮಾಡಕತ್ತೀನಿ ಅಂದ್ರೆ ನೋಡ್ರಿ, ನಾನೀಗ ಮಸಾಲೆ ಹಾಕೊಲತ್ತೀನಿ ನೋಡ್ರಿ. ಇದ್ರೊಳಗೆ ನೋಡ್ರಿ ಕೊಬ್ಬರಿ ಮತ್ತಂದ್ರ ಉಳ್ಳಾಗಡ್ಡಿ, ಟಮಾಟ ಮತ್ತಂದ್ರ ಕೊತ್ತಂಬರಿ, ಪುದೀನ ಚಂದನತ್ತ ಹಾಕೇಸಿನ ನೋಡ್ರಿ ಪೀಸ್ಕೊಂಡು ನೋಡ್ರಿ ಫ್ರೆಂಡ್ಸ್. ಇದ್ರಾಗ ಒಂದು ಜರಾನೇ ಫ್ರೈ ಮಾಡಿ ಏನು ಮಾಡ್ತೀನಿ, ಕುಕ್ಕರ್ದಾಗ ಹಾಕೇಸಿನ ಇದಕ್ಕೆ ಎರಡು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು. ಜಾಸ್ತಿ ಏನು ಮಾಡ್ಕೊಂಗಿಲ್ಲ, ಓಕೆನಾ? ಇಲ್ಲಿ ನೋಡಿ ಕಲರ್ ನೋಡೋದ್ರ. ನಿಮ್ಮ ಪಪ್ಪ ಎಕ್ದಮ್ ಕೆಂಪಾಗಿರ್ಬೇಕಂದಾರ, ಬಟ್ ಕೆಂಪಾಗ ಆತದೋ ಹೆಂಗೆ ಆತದೋ ಅದ್ರೆ ನನಗೆ ಗೊತ್ತಿಲ್ಲ. ಬಟ್ ಟ್ರೈರೇ ನಾ ಮಾಡಕತ್ತೀನಿ, ಫುಲ್ ಕೋಶಿಶ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಮಸ್ತ್ ಅನ್ನತ್ತ ನೋಡ್ರಿ. ಈಗ ನಾ ಕುಕ್ಕರ್ದಾಗ ಹಾಕೊಂಡ್ಬಿಟ್ಟಿನಿ ರೀ ಚಿಕನ. ನೋಡಿ ಕಲರ್ ಎಕ್ದಮ್ ಮಸ್ತ್ ಹೊಂಟದಲ್ರಿ, ಎಕ್ದಮ್ ಚಾಕ್ಲೇಟಿ ಚಾಕ್ಲೇಟಿ ಟೈಪ್. ಸಂತೋಷ್ ಹಿಂಗೆ ಮಾಡಂದಿರು, ತೋ ಹಾಗೆ ಮಾಡೀನಿ. ಆ್ಯಂಡ್ ಇದ್ರಾಗ ಈಗ ಮಸಾಲೆ ಇದು ಮಾಡ್ಕೊಂಡಿದ್ದಲ್ರಿ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕೇನ್ರಿ, ಗರಂ ಮಾಡಕ್ಕೆ ಇಟ್ಟಿನಿ. ಇವೇ ನೀರು ಇದ್ರಾಗ ಏನು ಮಾಡ್ತೀನಿ, ಇದ್ರಾಗ ಹಾಕೊಂಡ್ಬಿಡ್ತೀನಿ ರೀ ನಾನು. ಫ್ರೆಂಡ್ಸ, ಮಸ್ತ್ ಅನ್ನತ್ತ ಎಲ್ಲ ಫ್ರೈ ಮಾಡೋದೈತಿ, ಚಿಕನ್ ಎಲ್ಲ ಆಯಿತು. ಅದ್ರಾಗ ಒಂದು ಸ್ವಲ್ಪ ನೀರು ಹಾಕೇಸಿನ ಒಂದು ಎರಡು ಸೀಟಿ ಮಾಡ್ಕೋಬೇಕಂತ ಇಟ್ಬಿಟ್ಟಿನಿ. ಇನ್ನು ಸೀಟಿ ಆಗಿಲ್ರಿ, ಸೀಟಿ ಆಲಿ. ಆ್ಯಂಡ್ ಒಂದಿವ್ಸ ಈಗ ಭಾಂಡೆನೂ ತೊಳೆಯವ ರೀ, ಬಟ್ ಆಮೇಲೆ ತೊಳ್ಕೊತೀನಿ ಈಗತ್ತೆ. ಓಯ್, ಏನು ನಡ್ಸಿರಿ ಇಬ್ರು? ಇಲ್ಲಿ ನಮ್ಮ ಸಾಬರ್ ಇಬ್ರಿಗೆ ಓದ್ಕೋತ ಕುಂದ್ರ ಅಂತಂದೀನಿ. ಬಟ್ ಅವ್ರಿಬ್ರು ಏನು ಮಾಡಕತ್ತಾರಿ, ಪೆನ್ನ ಪೆನ್ಸಿಲ ಅದು ಇದು ಎಲ್ಲ ಹಂಚಪಲ್ಲಿ ಮಾಡೋ ಕೆಲಸ ಕಾರ್ಯಗಳು ನಡ್ದವ್ರಿ ಇಬ್ಬರು. ಸೊ ಈಗ ನೀವೇನು ಹೋಮ್ವರ್ಕ್ ಗಿಮ್ವರ್ಕ್ ಮಾಡೋರು, ಪ್ರೊಜೆಕ್ಟ್ ಮಾಡೋರು, ಏನ್ ಇಬ್ರು ಹಂಚಪಲ್ಲಿ ಮಾಡ್ಕೋತೆ ಕುಂದ್ರೋರಿ?
कल से प्रोजेक्ट स्टार्ट।
ಏ ಏನೋ ಇದು ಮೂರು ಜನ ಬ್ಲ್ಯಾಕ್ ಬ್ಲ್ಯಾಕ್ ಆಗಿವಲ್ಲ ನಾವು. ಹಾ? ಹೌದಿಲ್ಲ? ಮಾಡಿ ಜಲ್ದಿ ಜಲ್ದಿ ಕೆಲಸ ಮಾಡ್ರಿ, ಮಮ್ಮಿ ಪಪ್ಪ ಬರ್ತಾರೆ. ತಲಿ ಒಂದು ಸೌಂಡ್ ಹಿಂಗೆ ಓವರ್ಲೋಡ್ ಆಗ್ಲಕತ್ತದ.
चक्कर से आ रहे हैं ना?
ಹೌದು ನೋಡು, ಗರ್ಮಿ ಭಾಳ ಐತ್ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗರ್ಮಿ ಆಲತ್ತಿತ್ತು.
Root. Lit. Lit. Lite.
Leads.
हाँ?
Leads.
Knife. Oh sorry, knife.
Knives.
Company.
Companies.
ನೋಡ್ರಿ ಹ್ಯಾಂಗೆ ಬಾಗಲ್ ತೆಗಿತಾನ ನೋಡ್ರಿ ಈಗ. ಅವ್ರ ಪಪ್ಪ ಬಂದಾರ. ಏನು ಬಾಗಲ್ ತೆಗಿಯೋ ಸ್ಟೈಲ್ ನೋಡ್ಬೇಕ್ರಿ ಅಂತ.
Papa.
Hello.
Papa.
ನೋಡ್ರಿ ಅಲ್ಲಿ ಟೈಮ್ ಎಷ್ಟಾಗಿದೆ ಸಂತೋಷ?
11:30.
ओ ರಂಗ ಜೋಗಿ, ಓ ರಂಗ ಜೋಗಿ, ಓ.
ಇದು ಬರ ಮನಿ ಬರೋ ಟೈಮ್.
ಲೇಟ್ ಆಯ್ತು.
ಓ ರಂಗ ಜೋಗಿ, ಓ ರಂಗ.
ಯಾವಾಗ ಊಟ ಮಾಡಬೇಕು, ಯಾವಾಗ ಮಕ್ಕೋಬೇಕು ಹೇಳಿ ನೋಡಮ್.
ಅಚ್ಚಾ.
ಇಲ್ಲ, ಊಟ ಮಾಡಕ್ರೆ ಟೈಮ್ ಟೇಬಲ್ ಇರ್ತಲ್ಲ, ಮಕ್ಕೋಕ್ ಟೈಮ್ ಟೇಬಲ್ ಇರಲಿಲ್ಲ ಅಂದ್ರೆ ಬಿ.
<laughs> ओए, ओए देख, ये देखना, ओए देखो।
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ತ ಈಗ ಊಟ ರೆಡಿ ಆಗ್ಯದ. ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ್. ಮಸ್ತನತ ಶಿಸ್ತನತ. ತೋ ಊಟದಾಗ ನೋಡ್ರಿ ಮಸ್ತನತ ನಿಂಬಿಕಾಯಿ ಮತ್ತಂದ್ರ ಉಳ್ಳಾಗಡ್ಡಿ ಹೋಳಿಟ್ಟದ್ರಿ. ಇಲ್ಲಿ ನೋಡ್ರಿ ಈಗ ಇವತ್ತಿನ ಚಿಕನ್ ನೋಡ್ರಿ ಫ್ರೆಂಡ್ಸ್, ಹೆಂಗಾಗ್ಯದ್ರಿ, ಎಕ್ದಮ್ ಮಸ್ತ್ ಊರಾಗ ಮಾಡ್ದಂಗ ಆಗಿಲ್ರಿ.
लेके आएंगे।
ಮತ್ತಂದ್ರ ರೈಸ್ ಮತ್ತಂದ್ರ ರೊಟ್ಟಿ ರೀ ಫ್ರೆಂಡ್ಸ್. ತೊ ಬರ್ರಿ ಈಗ ಊಟ ಮಾಡಮ್ರಿ ನಾವೆಲ್ಲರೂ.
ನೋಡ್ರಿ, ಊಟ ಮಾಡೋದು ಈಗ. ಮಸ್ತ್ ಚಿಕನ್ ಮಾಡ್ರ. ಏ, ಹೆಂಗೆ ಇದು?
ನಾರಿನಲ್ ಟೇಸ್ಟ್ ಮಾಡಿಲ್ಲ.
ನೀನು ಹೆಂಗ ನಿನ್ ಇಷ್ಟ ಬಂದಂಗೆ ಕೆಂಪಗಂದ್ರೆ ಕೆಂಪಗೆ ಆಗ್ಯದ.
ಮಸ್ತ್ ಆಗತ್ತೆ.
ಚಿಕನ್ ಹೆಂಗಾಗ್ಯದ ಮಾಮ?
ಬೇರೆ ಲೆವೆಲ್.
बहुत सॉफ्ट है ना, अच्छा निकाल के पूरा बाहर आ रहा है।
ಚಂದಾಗ್ಯದಲ್ಲ? ಚಲೋ, ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ ಫ್ರೆಂಡ್ಸ್, ನಮ್ದೀಗ ಮಸ್ತನತ ಶಿಸ್ತನತ ಊಟ ಆಯ್ತು ನೋಡಿ. ಎರಡು ಹೊರಗೆ ವಾಕಿಂಗ್ ಮಾಡ್ಲಕತ್ತಾರ. ಬಾಂಡೆ ತೊಳಿಬೇಕ್ರಿ, ಬಟ್ ಯಾಕೋ ನಂಗೆ ಮನ್ಸಾಗಲಾಗ್ಯದ, ಆಮೇಲೆ ತೊಳಿಬೇಕಲ್ಲಕತ್ತೀನಿ ಭಾಂಡೆ. ಅವಾಜ್ ಇದು ಹೊಂಟದ, ಎಲ್ಲಿ ಹೊಂಟದ ನೀರು ಹಂಗ?
ಅರೆ, ಅದು ವೇಸ್ಟ್ ವಾಟರ್ ತೆಗೀತು.
ಯಾರು?
ಗೊತ್ತೇ ಆ ಸೈಡ್.
ಏನು ಬೇಡ, ಸೀದಾ ಬಾ ಮ್ಯಾಗ. ಇಲ್ಲ, ಏನು ಬೇಡ, ಸೀದಾ ಮನೆಗೆ ಬಾ. ಸೊ ಈಗ ಈ ವಿಡಿಯೋ ಎಂಡ್ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿರ್ಬೇಕಂತ ನನಗೆ ಅನ್ಸ್ಲತ್ತದ. ಸೊ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ಈಗ 12:30 ಆಗ್ಲಕತ್ತದ. ನಮ್ದು ಎಲ್ಲ ಊಟ ಮುಗೀತು ಜಸ್ಟ್ ಇನ್ನ. ಯಾಕಂದ್ರೆ ಬರೋದೇ 11:30ಗೆ ಬಂದಾರಿ ಫ್ರೆಂಡ್ಸ್. ಏನ್ರಿ ನಾಚಿಕೆ ಶರಮ ಮಾನ ಮರ್ಯಾದೆ ಎಲ್ಲ ಮಾರಿ ಎಲ್ಲ ಬಿಟ್ಟಿಗೆಸಿಂದ ಕುಂತವ್ರು ರೀ ಇವರು. ಜಾಸ್ತಿ ಏನು ಹೇಳಪ್ಪೇ ಇಲ್ರಿ ಫ್ರೆಂಡ್ಸ್. ಸೊ ಬರೀ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಳಮಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ಅವ್ರಿಬ್ಬರಿಗೂ ಮ್ಯಾಗ್ ಕರಿ, ಅಲ್ಲಿ ತೆಳಗೆ ಹೋಗಿ ಕಳಿಸ್ಬೇಡ, ಗೇಟ್ ಹಾಕ್ಯಾರ.
ಒಳಗೆ.